ಫಿಲಮ್ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಸರ್.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲ ಇಷ್ಟ ಆಯಿತು, ಚೆನ್ನಾಗಿದೆ ಫಿಲಮು.
ಕತೆ ಹೇಗಿದೆ?
ಕತೆ ಸೂಪರ್ ಇದೆ ಸರ್, ಚೆನ್ನಾಗಿದೆ.
AlluArjun ಅವರ ಪರ್ಫಾರ್ಮೆನ್ಸ್ ಹೇಗಿದೆ?
ಚೆನ್ನಾಗಿದೆ ಸರ್, ಡ್ಯಾನ್ಸ್ ಎಲ್ಲ ಚೆನ್ನಾಗಿದೆ. ಮತ್ತು ಅವನು ದೇವ್ರ ಹೆಸರು ಆ ಕಡೆ ಇದು ಮಾಡ್ತಾನಲ್ಲ, ಎಲ್ಲ ಚೆನ್ನಾಗಿದೆ, ಸೂಪರ್ ಇದೆ.
ಹೇಗಿದೆ ಸಿನಿಮಾ? ಹೇಗಿದೆ ಸಿನಿಮಾ?
ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಚೆನ್ನಾಗಿದೆ ಸರ್ ಮೂವಿ.
ಬನ್ನಿ ಬಸ್ಸು.
ಸೂಪರ್ ಆಗಿದೆ. ಸೂಪರ್.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಮೀಡಿಯಂ ಅಷ್ಟೇ. ಚೆನ್ನಾಗಿದೆ ಅಣ್ಣ.
ಯಜಮಾನ ಸಿನಿಮಾ ಅಂದ್ರ
ಚೆನ್ನಾಗಿದೆ. ಸೂಪರ್ ಆಗಿದೆ. ಸೂಪರ್.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಮೀಡಿಯಂ ಅಷ್ಟೇ. ಚೆನ್ನಾಗಿದೆ ಅಣ್ಣ.
ಯಜಮಾನ ಸಿನಿಮಾ ಅಂದ್ರ
ಚೆನ್ನಾಗಿದೆ. ಸೂಪರ್ ಆಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಚೆನ್ನಾಗಿದೆ ಸರ್ ಮೂವಿ.
ಬನ್ನಿ ಬಸ್ಸು.
ಸೂಪರ್.